ಇತ್ತೀಚಿನ ದಿನಗಳಲ್ಲಿ ಸೀರಿಯಲ್ಗಳಲ್ಲೂ ಕೂಡ ಹಿರಿಯ ಕಲಾವಿದರನ್ನ ಹಾಕೊಳ್ತಾ ಇದ್ದಾರೆ. ಅವರನ್ನ ನೋಡೋದೇ ಒಂಥರ ನಮ್ಗೆ ಖುಷಿ. ಸೊ ಈ ಬಾರಿ ಬರ್ತಾ ಇರುವಂತ ಶ್ರೀ ಗಂಧದ ಗುಡಿ ಸೀರಿಯಲ್ ನಲ್ಲಿ ಕರಿಸುಬ್ಬು ಸರ್ ಜೊತೆ ಆಗಿದ್ದಾರೆ. ಅವರ ಪಾತ್ರವೇ ಒಂಥರ ವಿಭಿನ್ನವಾಗಿದೆ. ಇವತ್ತು ನಮ್ ಜೊತೆ ಸಿಕ್ಕಿದ್ದಾರೆ. ಅವ್ರ ಹತ್ರ ಒಂದಷ್ಟು ಕನ್ನಡ ಇಂಡಸ್ಟ್ರಿಯ ಅನುಭವ ಕೂಡ ಹಂಚ್ಕೊಳ್ಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮಾ, ನಮಸ್ತೆ, ಚೆನ್ನಾಗಿದೆ.
ಸರ್, 55 ವರ್ಷದ ಅನುಭವ ಸರ್ ನಿಮ್ಗೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಬಿಂಕು ಬಿನ್ನಾಣ ಅನ್ನೋ ಪದಗಳೇ ನಿಮ್ಮಲ್ಲಿಲ್ಲ. ಸೊ ಈ 55 ವರ್ಷದ ಅನುಭವನ ನೆನೆಯೋದಾದ್ರೆ ಸರ್?
ಜೀವನ ಪಾಠ ಕಲಿಸ್ತಾ ಹೋಗುತ್ತಮ್ಮ. ಪ್ರತಿದಿನ, ಪ್ರತಿ ಬೆಳಗ್ಗೆ ಆಗುತ್ತೆ, ಸಾಯಂಕಾಲ ಆಗುತ್ತೆ, ಪಾಠ ಕಲಿಸ್ತಾ ಹೋಗುತ್ತೆ. ಮರ ಗಿಡ ಒಂದಕ್ಕಿಂತ ಒಂದು ದೊಡ್ಡದಾಗಿರುತ್ತೆ. ಯಾವುದು ನಾನು ದೊಡ್ಡದು ನಾನು ಚಿಕ್ಕದು ಅಂತ ಭಾವಿಸಲ್ಲ. ಗಾಳಿ ಬಂದಾಗ ಅದರಿಂದ ಆಕ್ಸಿಜನ್ ಬರ್ತಾನೆ ಇರುತ್ತೆ. ಅದೇ ಥರ ಮನುಷ್ಯ ನಾನು ಬೆಳೆದಿದ್ದೀನಿ ಅಂದರೆ ಅವನ ಲೈಫಲ್ಲಿ ಮುಗ್ದಂಗೆ. ಸೊ ಪ್ರತಿದಿನ ಪ್ರತಿ ಕ್ಷಣ ಕಲಿಯೋ ಒಂದು ಉತ್ಸಾಹ ಇರಬೇಕು. ಕಲಿಕೆ ಅನ್ನೋದಿದೆಯಲ್ಲ, ನಿರಂತರವಾಗಿರ್ಬೇಕು ಅದು. ಸೊ ನಾನು ಇವತ್ತು ಕಲ್ತಿದ್ದೀನಿ, ನನಗೆಲ್ಲ ಗೊತ್ತು ಅನ್ನೋ ಒಂದು ಅಹಂಕಾರ ತೋರಿಸಿದ್ರೆ ಅವನ ಲೈಫ್ ಅವತ್ತು ಮುಗಿಯುತ್ತೆ ಅನ್ನೋದು ನನ್ನ ಒಂದು ಭಾವನೆ ಅಷ್ಟೇ. ಸೊ ಹಾಗೆ ನಡ್ಕೊಂಬಂದಿದ್ದೆ ಚಿತ್ರರಂಗದಲ್ಲಿ ಎಲ್ಲ ಇವತ್ತು ಕಲಾವಿದನ ಗುರುತಿಸ್ಕೊಳ್ತಾ ಇದ್ದೀನಿ. ಸುಮಾರು 40 ವರ್ಷ ಚಿತ್ರರಂಗದಲ್ಲಿದ್ದಾಗ, 40 ವರ್ಷ ಇದ್ದಾಗಲೂ ನನ್ನ ಕಲಾವಿದ ಗುರುತಿಸಲಿಲ್ಲ. 2012ರಲ್ಲಿ ವಿಷ್ಣುವರ್ಧನ ಅಧ್ಯಕ್ಷ ಮತ್ತು ದಂಡುಪಾಳ್ಯ ಬಂದಾಗ ಅಲ್ಲಿಂದ ಕಲಾವಿದನಾಗಿ ಬ್ಯುಸಿ ಆದೆ. ಈಗ ಸದ್ಯಕ್ಕೆ ಕಲಾವಿದನಾಗೆ ಬ್ಯುಸಿಯಾಗಿದ್ದೀನಿ.
ಸರ್, ಇವಾಗ ಆಗಿನ ಕಾಲದಲ್ಲಿ ನೀವು ನೋಡಿದಂತ ಕನ್ನಡ ಇಂಡಸ್ಟ್ರಿಗೂ ಈಗಿನ ಕಾಲಕ್ಕೂ ಒಂದ್ ಸ್ವಲ್ಪ ವ್ಯತ್ಯಾಸ ಇದೆ. ಆದ್ರೆ ನೀವು ಹೆಂಗೆ ಅಂದ್ರೆ ನಮ್ಮ ಯೂತ್ಸ್ಗುನು ನೀವು ಹೊಂದ್ಕೊಂತೀರಾ, ಹಳಬ್ರು ಸಿಕ್ಕರೆ ಹಳಬ್ರಿಗೂ ಹೊಂದ್ಕೊಂತೀರಾ, ಅದು ಹೇಗೆ ಸರ್?
ಈಗ ನೀರು ಯಾವ ಬಾಟ್ಲಿಗೆ ಹಾಕಿದ್ರು ಒಂದೇ ಥರ ಇರುತ್ತಲ್ವಾ? ನೀರು ನೀರೇ ತಾನೆ, ಕುಡಿಬೇಕಾದ್ರೆ ನೀರೇ, ಬೇರೆ ಬಣ್ಣ ಚೆನ್ನಾಗಿ. ಆ ಥರ ಎಲ್ಲಿ ಯಾವ ಬಾಟ್ಲಿಗೆ ಹಾಕಿದ್ರು ನಾವು ಹೊಂದ್ಕೊಳ್ತೀನಿ, ಅಡ್ಜಸ್ಟ್ ಆಗ್ತೀನಿ. ಅಡ್ಜಸ್ಟ್ ಆದ್ರೇನೆ ಮನುಷ್ಯತ್ವ ಅನ್ನೋದು, ಮತ್ತೆ ಮನುಷ್ಯನ ಜೀವನ ಅನ್ನೋದು. ಅಡ್ಜಸ್ಟ್ ಆಗ್ಲಿಲ್ಲ ಅಂದ್ರೆ ಭಾಳ ಕಷ್ಟ. ನಾನು ಹಿಂಗೆ ಇರ್ತೀನಿ ಹಿಂಗೆ ಇರ್ತೀನಿ ಅಂತಂದ್ರೆ ಒಂದಿನ ನಡೆಯುತ್ತೆ, ಎರಡು ದಿನ ನಡೆಯುತ್ತೆ, ಆಮೇಲೆ ನಡೆಯಲ್ಲ.
ಸರ್, ನೀವು ನಿರ್ಮಾಪಕ ಆಗಿ ಕೂಡ ಗುರುತಿಸ್ಕೊಂಡವರು, ಯಾಕೆ ಸರ್ ಅದನ್ನ ಈಗ ಬಿಟ್ಟಿದ್ದು? ಆ ನಿರ್ಮಾಪಕ ಆಗಿದ್ದಾಗ ಹೇಗಿತ್ತು ಸರ್?
ಚೆನ್ನಾಗಿತ್ತು, ಒಳ್ಳೊಳ್ಳೆ ಸಿನಿಮಾ ಮಾಡಿದೆ. ನಾನು ಮಾಡಿದಂಥ 5 ಸಿನಿಮಾಗಳು ತುಂಬ ಚೆನ್ನಾಗಿತ್ತು. ಯೋಗರಾಜ್ ಭಟ್ಟನ್ನ ಚಿತ್ರರಂಗಕ್ಕೆ ಪರಿಚಯ ಮಾಡಿದೆ. ಸೌಂದರ್ಯ, ರಮ್ಯಾ ಕೃಷ್ಣ ಇಂಥ ಲೆಜೆಂಡ್ಸ್ ಜೊತೆಗೆಲ್ಲ ಸಿನಿಮಾ ಮಾಡಿದೆ. ವಿಷ್ಣುವರ್ಧನ್ ಎಲ್ಲರ ಜೊತೆಗೂ ಸಿನಿಮಾ ಮಾಡಿದೆ. ಇವತ್ತಿನ ಪರಿಸ್ಥಿತಿಯಲ್ಲಿ, ಇವತ್ತಿನ ಕಾಲಘಟ್ಟದಲ್ಲಿ ಯಾವ ದೊಡ್ಡ ಹೀರೋಗಳು ಹಳೆ ನಿರ್ಮಾಪಕರಿಗೆ ಯಾರೂ ಡೇಟ್ ಕೊಡ್ತಾ ಇಲ್ಲ. ಸೊ ಇಂಡಸ್ಟ್ರಿ ಟ್ರೆಂಡ್ ಚೇಂಜ್ ಆಗಿದೆ. ಸೊ ನಾವು ಅದರ ಜೊತೆಗೆ ಹೊಂದ್ಕೊಂಡು ಹೋಗೋದಕ್ಕೆ ನಮಗೆ ಆಗಲ್ಲ. ಇವತ್ತಿನ ಬಜೆಟು, ನಾವು ಆಗಿನ ಕಾಲದಲ್ಲಿ ಸಿನಿಮಾ ಮಾಡಿದ ರೀತಿ ಬೇರೆ ಇತ್ತು. ಇವತ್ತಿನ ನಮ್ಮ ಮನಸ್ಥಿತಿಗೆ ಆ ರೀತಿ ಹೊಂದೋಕೆ ಆಗೋದಿಲ್ಲ ಅದರ. ಯಾಕೆಂದ್ರೆ ಇವತ್ತಿನ ಖರ್ಚು, ಇವತ್ತಿನ ದುಂದು ವೆಚ್ಚ, ಮತ್ತು ಇವತ್ತಿನ ಪ್ರೊಡಕ್ಷನ್ ರೀತಿ, ನಾವು ಮಾಡ್ತಾ ಇದ್ದಂಥ ಪ್ರೊಡಕ್ಷನ್ ರೀತಿ ಅದು ಇವತ್ತಿನ ದಿನದ ಕಾಲಮಾನಗಳಲ್ಲಿ ಸಾಧ್ಯ ಇಲ್ಲ. ಈಗ 40 ದಿನ ನಾವು ಶೆಡ್ಯೂಲ್ ಹಾಕಿದ್ರೆ ಮೊಬೈಲ್ ಇಲ್ಲ, ಪೇಜರ್ ಇಲ್ಲ, ಏನೂ ಇಲ್ಲ. ಆ ಕಾಲದಲ್ಲಿ 40 ದಿನ ಇನ್ನೂ ಒಂದೆರಡು ದಿನ ಮೊದಲೇ ಶೂಟಿಂಗ್ ಮುಗಿಸ್ತಾ ಇದ್ವಿ. ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ನಲ್ಲಿ ಶೂಟಿಂಗ್ ಮುಗಿದ ತಕ್ಷಣ ಒಂದು ತಿಂಗಳೊಳಗಡೆ ಕಾಪಿ ತೆಗೆದು ಸಿನಿಮಾ ರಿಲೀಸ್ ಮಾಡೋ ಒಂದು ಕೆಪಾಸಿಟಿ ಇತ್ತು ನಮಗೆ. ಇವತ್ತಿನ ಪೋಸ್ಟ್ ಪ್ರೊಡಕ್ಷನ್ನು ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ನಡೆಯುತ್ತೆ. ಇವತ್ತು ಕಂಪ್ಯೂಟರ್ ಯುಗ ಸ್ಟಾರ್ಟ್ ಆದಮೇಲೆ ಮಾಡ್ತಾನೆ ಇರ್ತಾರೆ, ಚೇಂಜ್ ಮಾಡ್ತಾನೆ ಇರ್ತಾರೆ, ನಡೀತಾನೆ ಇರುತ್ತೆ. ಸೌಂಡ್ ಅನ್ನೋದು ನನ್ನ ಅವತ್ತಿನ ನಾನು ಟೆಕ್ನಿಷಿಯನ್ ಕೆಲಸ ಮಾಡಿದ್ದಕ್ಕೂ ಇವತ್ತಿನ ಸ್ಟುಡಿಯೋ ಮಾಲೀಕನಾಗಿರೋದಕ್ಕೂ ನನ್ನ ಸ್ಟುಡಿಯೋಗೆ ಬರುವಂಥ ಸಿನಿಮಾಗಳು ಕೆಲಸ ಮಾಡೋ ರೀತಿ ನೋಡಿದಾಗ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಅದ್ರ ಬಗ್ಗೆ ಮಾತಾಡಬಾರ್ದು ನಾವು. ಟ್ರೆಂಡ್ ಚೇಂಜ್ ಆಗಿದೆ, ಅದ್ರ ಜೊತೆ ನಾವು ಹೊಂದ್ಕೊಂಡು ಹೋಗ್ಬೇಕಷ್ಟೆ.
ಅಂದ್ರೆ ಪ್ಲಾನ್ ಏನು ಇಲ್ಲ?
ಮಾಡಬೇಕು, ಮುಂದೆ ಮಾಡೋಣ, ನೋಡೋಣ, ಟೈಮ್ ಇದೆ. ಇಬ್ಬರು ದೊಡ್ಡ ಹೀರೋಗಳು ಕಾಲ್ ಶೀಟ್ ಕೇಳಿದೀವಿ, ಅವರು ಯಾವಾಗ ಕೊಡ್ತಾರೋ ನೋಡೋಣ.
ಸರ್, ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಒಂದ್ ಸ್ವಲ್ಪ ಡೆವಲಪ್ ಆಗ್ಬೇಕು ಅಂತಂದ್ರೆ ಒಂದಷ್ಟು ಈಗ ಸ್ಟಾರ್ಸ್ಗಳ ಸಿನಿಮಾಗಳು ಬರ್ಬೇಕು ಅಥವಾ ಪ್ರೊಡಕ್ಷನ್ ಹೌಸ್ ಹಂಗೆ ಇರ್ಬೇಕು ಅಂತ. ದರ್ಶನ್ ಸರ್ ಜೊತೆ ನೀವು ವರ್ಕ್ ಮಾಡಿರೋದ್ರಿಂದ ಕೇಳ್ತಾ ಇರೋದು, ಅವರಂತ ತುಂಬಾ ಟಾಪ್ ಹೀರೋ, ತುಂಬಾ ಹೆಸರಿರೋ, ಅಭಿಮಾನಿಗಳನ್ನ ಸಂಪಾದಿಸಿರೋಂಥ ಹೀರೋ ಇವತ್ತು ಜೈಲರ್ ಕುಂತಾಗ ಕನ್ನಡ ಇಂಡಸ್ಟ್ರಿಗೆ ಎಷ್ಟು ನಷ್ಟ ಸರ್ ಅವ್ರ ಬಗ್ಗೆ ಹೇಳೋದಾದ್ರೆ?
ತುಂಬ ನಷ್ಟ ಇದೆಯಮ್ಮ. ಯಾಕೆಂತಂದರೆ ನಮ್ಮಲ್ಲಿದ್ದಂಥ ಹೀರೋಗಳೇ ಕಡಿಮೆ. ಅಪ್ಪು ಸಾರು ಇಲ್ಲ ನಮ್ಮ ಜೊತೆ, ಇನ್ನು ಸುದೀಪ್ ಸಾರು, ದರ್ಶನ್ ಅವರು, ಶಿವಣ್ಣ, ಯಶ್ ಅವರು. ಯಶ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿನ ಕೈಗೆಟಕದಷ್ಟು ದೂರ ಹೋಗ್ಬಿಟ್ಟಿದ್ದಾರೆ. ನನ್ನ ಪ್ರಕಾರ ಇವತ್ತಿನ ಕಾಲಮಾನದಲ್ಲಿ ಒಂದು ದೊಡ್ಡ ಹೀರೋಗಳು ವರ್ಷಕ್ಕೆ 3 ಸಿನಿಮಾ, ಮೊದಲೆಲ್ಲ ಅವಾಗೆಲ್ಲ 5-6 ಸಿನಿಮಾ ಮಾಡ್ತಾಯಿದ್ರು, 3 ಸಿನಿಮಾ ಅಟ್ಲೀಸ್ಟ್ ಬೇಡ, 2 ಸಿನಿಮಾ ಬಂದರೆ ನಮ್ಮಲ್ಲಿ 6 ಜನ ಹೀರೋಗಳಿದ್ದಾರೆ ಅಂದರೆ 12 ಸಿನಿಮಾ ಬರುತ್ತೆ. ಅದ್ರ ಜೊತೆಗೆ ನ್ಯೂ ಕಮರ್ ಸಿನಿಮಾಗಳು ಅಥವಾ ಸೆಕೆಂಡ್ ಲೈನ್ ಹೀರೋ ಸಿನಿಮಾಗಳು ಬಂದಾಗ ಸಸ್ಟೈನ್ ಆಗುತ್ತೆ, ಆಡಿಯನ್ಸು ಸಿನಿಮಾ ನೋಡೋದಕ್ಕೆ ಇಷ್ಟಪಡ್ತಾರೆ. ಏನಾಗುತ್ತೆ, ಈಗ 3 ವರ್ಷ 4 ವರ್ಷಕ್ಕೆ ಒಂದು ಸಿನಿಮಾ ಮಾಡಿ ಸಿನಿಮಾ ರಿಲೀಸ್ ಆಗೋಷ್ಟೊತ್ತಿಗೆ ಟಿಕೆಟ್ ಬೆಲೆನೂ ಹೈ ಹೈ ಆಗುತ್ತೆ. ಈಗ ಸರ್ಕಾರ 200 ರೂಪಾಯಿ ಮಾಡಿದ್ದಾರೆ, ಕೆಲವು ಸಂಸ್ಥೆಗಳು ಅದಕ್ಕೆ ವಿರುದ್ಧವಾಗಿ ಹೋಗಿ ಸ್ಟೇ ತಂದಿದ್ದಾರೆ. ಒಂದು ಸಿನಿಮಾ ಖರ್ಚು ಮಾಡಿದಂಥ ದುಡ್ಡು ಇನ್ನು ಒಂದು ತಿಂಗಳು ಯಾವ ಸಿನಿಮಾಗೂ ಹೋಗೋಕ್ಕಾಗಲ್ಲ ಒಂದು ಫ್ಯಾಮಿಲಿ, ಅಥವಾ ಒಂದು 2-2 ತಿಂಗಳು 3-3 ತಿಂಗಳು ಹೋಗೋಕ್ಕಾಗಲ್ಲ. ಸೊ ಆಮೇಲೆ ಎಂಟರ್ಟೈನ್ಮೆಂಟ್ ಅನ್ನೋದು ನಮ್ಮ ಫಿಂಗರ್ ಟಿಪ್ಸಲ್ಲಿ ಬಂದಿದೆ ಈಗ. ಸೊ ಎಲ್ಲ ಏನು ಮಾಡ್ತಾರೋ, ಅಯ್ಯೋ ಒಂದು ಸಿನಿಮಾಗೆ ಹೋದರೆ 3,000 4,000 5,000 ಖರ್ಚಾಗುತ್ತೆ, ಯಾರೋ ಮತ್ತೆ ಟಿವಿನಲ್ಲಿ ಬರುತ್ತೆ ನೋಡೋಣ ಬಿಡಿ ಅಂತ ಆ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಸೊ ಟ್ರೆಂಡ್ ಹೇಗೆ ಚೇಂಜ್ ಆಯಿತು, ಟೆಕ್ನಾಲಜಿ ಹೇಗೆ ಬದಲಾಯಿತು, ಅದ್ರ ಜೊತೆಗೆ ನಾವು ಹೊಂದ್ಕೊಂಡು ಹೋಗಬೇಕು. ಸೊ ಅದೇ ನಿಮ್ಗೆ ಹಳೆ ನಿಮ್ಮ ಹಿಂದಿನ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಿದ್ದು. ಇವತ್ತಿಗೆ ನಮಗೆ ನಮ್ಮ ಥರ ಮನಸ್ಥಿತಿ ಇರೋರು, ನಮ್ಮ ಥರ ಪ್ಲ್ಯಾನ್ ಆಗಿ ಸಿನಿಮಾ ಮಾಡಿದವರು ಇವತ್ತು ಸಿನಿಮಾ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಷ್ಟೇ. ಇವತ್ತೇನಿಲ್ಲ, 100 ಕೋಟಿ 200 ಕೋಟಿ 300 ಕೋಟಿವರೆಗೂ ಹೊರಟೋಗಿದೆ. ಸೊ ನಮಗೆ ಆ ಶಕ್ತಿನೂ ಇಲ್ಲ, ಶಕ್ತಿ ಇಲ್ಲ ಅಂತಲ್ಲ, ಮಾಡ್ಬೋದು, ಆ ರಿಸ್ಕ್ ತೊಗೊಳಕ್ ನಮ್ಗೆ ಇಷ್ಟ ಇಲ್ಲ ಅಷ್ಟೇ.
ಸರ್, ಇವಾಗ ಗಂಧದ ಗುಡಿ ಸೀರಿಯಲ್ ಮೂಲಕ ಬರ್ತಾ ಇದ್ದೀರಾ. ಸೊ ಈ ಸೀರಿಯಲ್ ನಲ್ಲಿ ಫುಲ್ಲು ದುಡ್ಡು ಕುಡ್ಕೊಂತಾರ ಆಡ್ಕೊಂಡು ಈ ನಿಮ್ಗೆ ಈ ಸೀರಿಯಲ್ ಅಲ್ಲಿ ರಿಯಲ್ ಲೈಫ್ ಏನಾದ್ರು ಕನೆಕ್ಟ್ ಆಗುತ್ತಾ ಸರ್ ಪಾತ್ರ?
ಖಂಡಿತ ಏನಿಲ್ಲ. ರಿಯಲ್ ಲೈಫು ನಾನು ಯಾವುದೇ ಪಾತ್ರನ ಪಾತ್ರವಾಗಿ ನೋಡ್ತೀನಿ ಹೊರತು ನನ್ನ ರಿಯಲ್ ಲೈಫು ಹೇಗಿದೆ ಏನಿದೆ ಅನ್ನೋದು ನಾನು ಮಾಡಿರೋ ಯಾವ ಪಾತ್ರಕ್ಕೂ ಹತ್ರ ಇಲ್ಲ. ನಾನು ಹೆಚ್ಚು ಕಡಿಮೆ ಒಂದು 300 ಸಿನಿಮಾ ಆ್ಯಕ್ಟ್ ಮಾಡಿದ್ದೀನಿ. ಒಂದು ಮೆಗಾ ಸೀರಿಯಲ್ಸು 2012ಕ್ಕೆ ಮೊದಲು ಸುಮಾರು 3-4 ಮೆಗಾ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಯಾವುದು ನನ್ನ ಜೀವನಕ್ಕೆ ಹತ್ರ ಇಲ್ಲ. ಪಾತ್ರ ಪಾತ್ರವಾಗಿ ನೋಡ್ತೀನಿ.
Director ಏನು ಹೇಳ್ತಾರೋ, ನಾನೊಂದು ಕಲ್ಲು ಅಂತ ಹೇಳ್ತೀನಿ. ನಾನು ಕ್ಯಾಮ್ರಾ ಮುಂದೆ ಬಂದಾಗ ಒಂದು ಕಪ್ಪು ಕಲ್ಲು ಅಷ್ಟೇ, ನೀವು ಹೇಗೆ ಬೇಕಾದ್ರೂ ಕಡ್ಕೊಳ್ಳಿ ಅಂತೀನಿ. ನನಗೆ ಆ ಈಗೋ, ಬಿಮ್ಮು, ಹಮ್ಮು ಅವ್ಯಾವೂ ಬರಲ್ಲ. ಆ ಕ್ಯಾರೆಕ್ಟ್ರು ಆ ಕ್ಯಾರೆಕ್ಟರ್ನಲ್ಲಿ ಲೀನವಾಗ್ತೀನಿ ಹೊರತು ಬೇರೆ ಏನೂ ಬರಲ್ಲ. ನಾನು ಯಾರ ಹತ್ರನೂ ಆರ್ಗ್ಯೂನೂ ಮಾಡಲ್ಲ, ಏನೂ ಮಾಡಲ್ಲ.
ಸರ್, ನನ್ಗೆ ಒಂದು ಕಾಡೋ ಅಂತ ಪ್ರಶ್ನೆ ನಿಮ್ಮಲ್ಲಿ, ಯಾರಾದ್ರೂ ಕಲಾವಿದ ಒಂದ್ ಸ್ವಲ್ಪ ತಪ್ಪು ಮಾಡಿದ್ರು ಅವನ್ನ ಕ್ಷಮಿಸಿ ಮುಂದಕ್ಕೆ ಹೋಗೋ ಅಂತ ಬುದ್ಧಿ ನಿಮ್ಗಿದೆ. ಯಾಕಂದ್ರೆ ಇತ್ತೀಚೆಗೆ ಮಡೆನೂರು ಮನು ಬಗ್ಗೆ ಮಾತಾಡಿದಾಗ ನೀವು ಅವತ್ತು ತಪ್ಪು ಮಾಡಿದಾಗ್ಲೂ ಅವ್ರ ಬಗ್ಗೆ ಮಾತಾಡಿದ್ರಿ, ಅದ್ ತಪ್ಪು ಮಾಡಬಾರ್ದಿತ್ತು ಅಂತ. ಅಂಡ್ ಇವಾಗ ಹೊಸದಾಗಿ ಸಿನಿಮಾ ಲಾಂಚ್ ಆದಾಗೂ ಅವ್ರಿಗೆ ವಿಶ್ ಮಾಡಿದೀರಾ. ಸೊ ಹೇಗೆ ಅಂದ್ರೆ ಆತರ ನೋಡೋದು ಹೇಗೆ ಅಂತ, ಈಗ ತಪ್ಪು ಮಾಡಿದವ್ರಿಗೆ ಕ್ಷಮೆ?
ಈಗ ದಲಿತ ಕವಿ ಸಿದ್ಧಲಿಂಗಯ್ಯ ಒಂದು ಮಾತು ಹೇಳೋರು ನನಗೆ, ಭಾಳ ಹಳೆಯ ಗೆಳೆಯರು ಅವರು, ಆ ಸಮಾಜದಿಂದ ಬಂದವರು. ನನ್ನದಲ್ಲದೇ ಇರೋ ತಪ್ಪಿಗೆ ನಾನು ಎಷ್ಟು ಹಿಂಸೆ ಅನುಭವಿಸಿದ್ದೆ ಅಂತ ಅನ್ನೋದು ನಿಮಗೆಲ್ಲ ಗೊತ್ತು. ಒಂದು ಗಾದೆ ಮಾತು ಅಂತ ತಿಳ್ಕೊಂಡು ನಾನು ಬಳಸ್ಬಿಟ್ಟೆ. ಸೊ ಮನುಷ್ಯ, ಅವ್ರು ಯಾವಾಗಲೂ ಹೇಳೋರು, ಸುಬ್ಬಣ್ಣ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಆ ತಪ್ಪನ್ನ ಅವನು ತಿದ್ಕೊಳ್ದೇ ಇದ್ರೆ ಆಗ ಅವನು ದೊಡ್ಡ ತಪ್ಪಿತಸ್ಥ ಆಗ್ತಾನೆ. ಆ ತಪ್ಪನ್ನ ತಿದ್ಕೋಬೇಕು ಅಂತ ಮೊನ್ನೆನೂ ಅದನ್ನೇ ಕೋಟ್ ಮಾಡಿದೆ. ಆ ಥರ ಮನುನು ಸಹಜ ಆಗಿ ತಪ್ಪು ಮಾಡಿದಾನೆ. ಸೊ ಮತ್ತೆ ಮತ್ತೆ ಅವನು ಅದನ್ನೇ ಮಾಡ್ತಾ ಇದ್ದ ಅಂದ್ರೆ ಅದು ಕ್ಷಮಿಸಬಾರ್ದು. ನಾನು ತಿದ್ಕೊಳ್ತೀನಿ ಅಂತ ಪಬ್ಲಿಕ್ಕಾಗಿ ಹೇಳಿದಾನೆ, ಎಲ್ಲ ಮಾಡಿದಾನೆ. ಸೊ ತಪ್ಪು ಮಾಡದೇ ಇರೋರು ಯಾರಮ್ಮ? ಭಾಳಷ್ಟು ಜನ ತಪ್ಪು ಮಾಡಿರ್ತಾರೆ. ಆ ತಪ್ಪನ್ನ ತಪ್ಪಾಗಿ ಅನ್ಕೊಳ್ದಿರ ಆ ತಪ್ಪನ್ನ ಸರಿಪಡಿಸ್ಕೊಂಡು ಮುಂದಕ್ಕೆ ಹೋದ್ರೆ ಮನುಷ್ಯನ ಜೀವನ ಸಾರ್ಥಕ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಸರ್, ಈಗ ಮೆಗಾ ಸೀರಿಯಲ್ ನಲ್ಲಿ ಸಿನಿಮಾ ಮಾಡಿರೋರು ಮತ್ತೆ ಮೆಗಾ ಸೀರಿಯಲ್ ಅಲ್ಲಿ ಬಂದು ಆಕ್ಟ್ ಮಾಡೋದು ಸ್ವಲ್ಪ ಕಷ್ಟ, ಅಂದ್ರೆ ಎನಿ ಟೈಮ್ ಸೀರಿಯಲ್ ಶೂಟ್ ಇರುತ್ತೆ ಅಂತ. ಸೊ ನೀವು ಈ ಸೀರಿಯಲ್ ಅಲ್ಲಿ ಮಾಡ್ಬೇಕಾದ್ರೆ ಅನುಭವ ಹೇಗಿತ್ತು?
ಇಲ್ಲ, ಭಾಳ ಚೆನ್ನಾಗಿತ್ತು. ನಾನು ಅದನ್ನೇ ಸ್ವಲ್ಪ ಅವ್ರಿಗೆ ನಾನು ಆ ಒಂದು ಪಾಯಿಂಟ್ ನೀವೇನು ಪ್ರಶ್ನೆ ಕೇಳಿದ್ರೆ ಆ ಒಂದು ಪಾಯಿಂಟಿಗೆ ನಾನು ಈಗ ಒಂದು ಹೆಚ್ಚು ಕಮ್ಮಿ 14 ವರ್ಷದಿಂದ ನಾನು ಸೀರಿಯಲ್ ಮಾಡದೇ ಇದ್ದಿದ್ದು. ತುಂಬ ಸೀರಿಯಲ್ಸ್ ಆಫರ್ ಬಂತು, ರೆಮ್ಯುನರೇಷನ್ ಬೇಕು ಅಂತ ಜಾಸ್ತಿ ಹೇಳ್ಬಿಡ್ತಿದ್ದೆ, ನಾನು ಮಾಡಲ್ಲ ಅನ್ನೋದಕ್ಕಿಂತ. ಸೊ ಯಾಕೆ ಅಂತಂದರೆ ಸಿನಿಮಾಗೆ ಹೊಡೆತ ಕೊಡುತ್ತೆ. ಇಲ್ಲಿ ಆ ಥರ ಇಲ್ಲ ನನಗೆ. ನಾನು ಅದನ್ನು ಓಪನ್ ಆಗಿ ನನ್ನ ಸಕ್ಕರೆ ಬಯಲು ಶ್ರೀನಿವಾಸ ಹಳೆ ಗೆಳೆಯರು, ಆ ಹತ್ರ ನಂದು ಒಂದು 2-3 ಕಂಡೀಷನ್ ಹೇಳಿದೆ ನಾನು. ಸೊ ಅವ್ರು ಅದಕ್ಕೆ ಒಪ್ಕೊಂಡು ಮಾಡ್ತಾ ಇದ್ದಾರೆ. ಅಟ್ the same time ನಾವು ಅವರ ದೃಷ್ಟಿನೂ ನೋಡಬೇಕಾಗತ್ತೆ. ತುಂಬ ಕೆಲಸ ಒತ್ತಡ ಇದ್ದಾಗ ನಾನು ಡೆಫಿನೆಟಾಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅವತ್ತು ನಾನು ಬೇಗನೆ ಹೋಗಬೇಕು, ನಾನು ಇಷ್ಟಕ್ಕೆ ಮಾಡೋದು ಅನ್ನೋದು ಅದು ಮನುಷ್ಯತ್ವ ಅಲ್ಲ, ಒಬ್ಬ ಕಲಾವಿದನ ಲಕ್ಷಣ ಅಲ್ಲ. ಬಟ್ ಅದೇ ಥರ ನಮ್ಮನ್ನು ನೀವು ದುರುಪಯೋಗ ಪಡಿಸ್ಕೋಬೇಡಿ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಹಾಕೋದು, ನಮಗೂ ಏಜ್ ಆಗಿದೆ, 55 ವರ್ಷ, 55 ವರ್ಷ ಇಂಡಸ್ಟ್ರಿಯಲ್ಲಿ ದುಡಿದಿದ್ದೀವಿ ನಾವು. ಬೇರೆಯವ್ರ ಥರ 7 ಗಂಟೆಗೆ ಬನ್ನಿ, 6 ಗಂಟೆಗೆ ಬನ್ನಿ, ಯಂಗ್ಸ್ಟರ್ಸ್ ಬರ್ತಾರೆ, ಇಲ್ಲ ಅಂತಿಲ್ಲ. ನಾನು ಬರ್ತೀನಿ. ಬಂದ ತಕ್ಷಣ ನನ್ನ ಕೆಲಸ ಸ್ಟಾರ್ಟ್ ಆಗ್ಬೇಕು ನನಗೆ. ನಾನು ಮೇಕಪ್ ಮಾಡ್ಕೊಂಡಿದ್ದ ತಕ್ಷಣ ಅಥವಾ ತಿಂಡಿ ತಿಂದ ತಕ್ಷಣ ಮ್ಯಾಕ್ಸಿಮಮ್ ಹಾಫ್ ಆನ್ ಅವರ್ ಮನುಷ್ಯನಿಗೆ ಕಾಯೋ ಸಹನೆ ಇರುತ್ತೆ, ಒಂದು ಗಂಟೆ ಕಾಯೋ ಸಹನೆ ಇರುತ್ತೆ. ನೀವು ಸೀನ್ ಬಂದಿಲ್ಲ, ಬೇರೆಯವ್ರದ್ದು ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ಆವಾಗ ನನಗೆ ಫಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ನಾನು ನಾನು ಟ್ರಿಗರ್ ಆಗ್ತೀನಿ. ಅದನ್ನು ನಾನು ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ. ಸೊ ಅದು ಇವತ್ತವರೆಗೂ ಆಗಿಲ್ಲ, ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಷ್ಟೇ.
ಸರ್, ಇವಾಗ ನಿಮ್ಮ ಪಾತ್ರದಿಂದ ವೀಕ್ಷಕರಿಗೆ ಏನ್ ಸಿಗುತ್ತೆ ಸರ್? ಎಂಟರ್ಟೈನ್ಮೆಂಟ್ ಅಥವಾ ಮೆಸೇಜಾ, ಯಾವ ತರ ಇರುತ್ತೆ ನಿಮ್ಮ ಪಾತ್ರ?
ಎಂಟರ್ಟೈನ್ಮೆಂಟು ಖಂಡಿತ ಸಿಗುತ್ತೆ. ಅದೇ ಥರ ನನ್ನ ಪಾತ್ರನ ರೂಪುಗೊಳಿಸ್ತಾ ಇದ್ದಾರೆ. ಮೆಸೇಜ್ ಅಂತೂ ಇದ್ದೇ ಇದೆ. ಯಾಕೆಂತಂದರೆ ಕತೆ ಮುಂದಕ್ಕೆ ಹೋದಂಗೆಲ್ಲ, ಕತೆ ಪೂರ್ತಿ ಬಿಡಿಸಿ ಹೇಳೋಕ್ಕಾಗಲ್ಲ. ಕತೆ ಮುಂದಕ್ಕೆ ಹೋದಂಗೆಲ್ಲ ನನ್ನ ಕ್ಯಾರೆಕ್ಟರ್ ಯಾಕೆ ಆ ಥರ ಒಂದು ನಿಗೂಢತೆಯಿಂದ ಕೂಡಿದೆ ಅಂತ ಅಂದ್ಬಿಟ್ಟು ಇವ್ರಿಗೆಲ್ಲ ಏನಾಗುತ್ತೆ, ಅವನು ಬೇಜವಾಬ್ದಾರಿ ಮನುಷ್ಯ, 10 ರೂಪಾಯಿ ಸಿಕ್ಕರೆ ಬೀಡಿ ಕುಡಿತಾನೆ, ಗುಂಡು ಹಾಕ್ತಾನೆ, ಈ ಥರ ಒಂದು ಭಾವನೆ ಇರುತ್ತೆ ನಿಮ್ಗೆ ನೋಡೋರಿಗೆಲ್ಲ. ಸೊ ಅವಾಗ ಬೇರೆ ದೃಷ್ಟಿಲಿ ನೋಡ್ತಾ ಇರ್ತಾರೆ ನನ್ನ ಪಾತ್ರನ. ಆದರೆ ಕತೆ ಮುಂದುವರೆದಂಗೆಲ್ಲ ನನ್ನ ಪಾತ್ರೆಯ ನಿಗೂಢತೆ ಏನು, ಇಬ್ಬರು ಹೆಂಡ್ತೀರು ಯಾಕೆ ಬಂದರು ನನ್ನ ಜೀವನದಲ್ಲಿ, ಆ ಮಕ್ಕಳು ಹೇಗಾಯಿತು, ಏನು ಎಲ್ಲ ಅದು ಮುಂದೆ ಓಪನ್ ಅಪ್ ಆಗ್ತಾ ಹೋಗುತ್ತೆ. ಅದೇ ಕಥೆಯ ಸಸ್ಪೆನ್ಸ್ ಅಲ್ವಾ?
Okay sir, thank you so much.
ನಮಸ್ಕಾರ.
ಕಲರ್ಸ್ ಕನ್ನಡದಲ್ಲಿ ಶ್ರೀ ಗಂಧದ ಗುಡಿಯನ್ನು ಒಳ್ಳೆ ಅದ್ಭುತ ಟೈಟಲ್ ಇರುವಂತಹ ಸೀರಿಯಲ್ ಇದೇ ಅಕ್ಟೋಬರ್ 6ರಿಂದ ಲಾಂಚ್ ಆಗ್ತಾ ಇದೆ. ಇದು ಕರಿಸುಬ್ಬು ಸರ್ ಪಾತ್ರದ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.